ಎಲ್ರಿಗೂ ನಮಸ್ಕಾರ. ಹಾಗೆಯೇ Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಟ್ರಾವೆಲ್ ಎಕ್ಸಾಮ್ಸ್ ವಿತ್ ರಘು ಅಂತಕ್ಕಂಥ ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಈಗ Raghu education forum ಅಂತ ಆಗಿದೆ. ಆ್ಯಂಡ್ ಬಿಫೋರ್ that ಅದನ್ನು ಈಗಾಗಲೇ ನಿಮಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ. ಸೊ ಎಂದಿನಂತೆ ನಿಮ್ಮ ಸಕ ಸಹಕಾರ, ಪ್ರೋತ್ಸಾಹ, ಬೆಂಬಲ ಸದಾ ಹೀಗೆ ಇರಲಿ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಟೀಚರ್ ಆಸ್ಪಿರೆಂಟ್ಸ್ಗೆ ಒಂದಷ್ಟು ಶುಭ ಸುದ್ದಿಗಳಿದೆ. ಸೊ ಆರ್ಥಿಕ ಇಲಾಖೆ ಗ್ರೀನ್ ಸಿಗ್ನಲ್ ಪಾಸ್ ಮಾಡಿದೆ ಅಂತಕ್ಕಂಥದ್ದು ಒಂದಷ್ಟು ಸುದ್ದಿಗಳಿದೆ. ಸೊ ಏನಿದೆ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ, ಮಾರ್ಕ್ ಮಾಡಿಕೊಂಡು ನೋಡಿ. ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ರಾಜ್ಯದ ಪ್ರೌಢಶಾಲೆ, ಪಿ ಯು ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳ ನೇಮಕಾತಿಗೆ ಆರ್ಥಿಕ ಇಲಾಖೆ ಗ್ರೀನ್ ಸಿಗ್ನಲ್ ಅಂತ. ನೋಡಿ, ಎಲ್ಲೆಲ್ಲಿ ರಾಜ್ಯದ ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ ಬೋಧಕ ಹುದ್ದೆಗಳ ನೇಮಕಾತಿಗೆ ಈಗ economic department green signal pass ಮಾಡಿದೆ ಅಂತಕ್ಕಂಥದ್ದು ಒಂದು ಸುದ್ದಿ ಇದೆ. ಇದಕ್ಕೆ ಪೂರಕವಾದಂಥ ಡೀಟೇಲ್ಸ್ ಮತ್ತಷ್ಟಿದೆ, ಅದನ್ನು ಸ್ಕಾಲಪ್ ಮಾಡಿಕೊಂಡು ಎಲ್ಲವನ್ನ ಒಂದು ಕಡೆಯಿಂದ ನೋಡೋಣ. ಈಗ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ ಶಿಕ್ಷಕ ಉಪನ್ಯಾಸಕ ಹುದ್ದೆಗಳ ನಿರೀಕ್ಷೆಯಲ್ಲಿದ್ದವರಿಗೆ ಗುಡ್ ನ್ಯೂಸ್. ಖಾಸಗಿ ಅನುದಾನಿತ ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳನ್ನು ಭರ್ತಿ ಮಾಡಲು ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ನೀಡಿದೆ. So financial department approval pass ಮಾಡಿದೆ. ಸೊ ತುಂಬ ಜನ ಯಾವುದೇ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ರು ಕೂಡ ಅಲ್ಲಿ ಈ ಖಾಸಗಿ ಅನುದಾನಿತ ಹೈಸ್ಕೂಲ್ಸು ಅಲ್ಲಿರ್ತಕ್ಕಂಥ ಹುದ್ದೆಗಳನ್ನು ಯಾವಾಗ ಸರ್ ಭರ್ತಿ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಇಲಾಖೆಯಿಂದ ಅಪ್ಡೇಟ್ಸ್ ಬಂದಿದೆ ಹೀಗೆಲ್ಲ ಕೇಳ್ತಾ ಇದ್ರು. ಈಗ ಅದಕ್ಕೆ ಪೂರಕವಾಗಿ ಈ ಎಲ್ಲ ವಿಷಯಗಳು ಹೊರಗಡೆ ಬಂದಿರುವಂಥದ್ದು. ನೋಡಿ, ಇಲ್ಲಿಂದ ಹೇಳ್ತಾರೆ ಈಗ. ನೋಡಿ, ಸೆಕೆಂಡ್ ಪ್ಯಾರಾಗ್ರಾಫಿಂದ ನೋಡೋಣ ಈಗ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನೋಡಿ, ಎಲ್ಲಿಂದ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ಶೈಕ್ಷಣಿಕ ಅವಧಿಯಲ್ಲಿ, ಅರ್ಥ ಮಾಡ್ಕೊಳ್ಳಿ, ನೈನ್ಟೀನ್ ಏಯ್ಟಿ ಸೆವೆನ್ನಿಂದ nineteen ninety four ninety five, so ತೊಂಬತ್ತೈದರ ಶೈಕ್ಷಣಿಕ ಅವಧಿಯಲ್ಲಿ ಪ್ರಾರಂಭಗೊಂಡು ಈಗಾಗಲೇ ವೇತನ ಅನುದಾನಕ್ಕೆ ಒಳಪಟ್ಟ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳು ಹಾಗೂ ಪದವಿ ಕಾಲೇಜುಗಳಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆ ಹಾಗೂ ಮತ್ತಿತರ ಕಾರಣಗಳಿಂದಾಗಿ ಖಾಲಿಯಾಗಿರತಕ್ಕಂಥ ಬೋಧಕ ಹುದ್ದೆಗಳನ್ನು ಈ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆಯು ಸಹಮತಿಯನ್ನು ನೀಡಿದ್ದೆ. ನೋಡಿ, ಎಲ್ಲಿಂದ ಇಲ್ಲಿವರೆಗೆ ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ಹೆಚ್ಚು ಕಡಿಮೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಸುಮಾರು ನಾಲ್ಕು ವರ್ಷಗಳ ಅವಧಿಯಲ್ಲಿ. ಸೊ I think expire ಆಗ್ತಕ್ಕಂಥ ರೀಸನ್ಸ್ ಇರ್ಬೋದು, ರಿಟೈರ್ಮೆಂಟ್ ಆಗ್ತಕ್ಕಂಥ ರೀಸನ್ಸ್ ಇರ್ಬೋದು, ಅಥವಾ ರಾಜೀನಾಮೆಯನ್ನು ಕೊಟ್ಟಂಥ ಕಾರಣಗಳಿಗೆ ಯಾವ್ಯಾವ ಹುದ್ದೆಗಳು ಅಲ್ಲಿ ಖಾಲಿ ಉಳ್ಕೊಂಡಿದ್ದಾವೆ ಭರ್ತಿ ಮಾಡ್ದೇನೆ ಈಗ ಆ ಹುದ್ದೆಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ ಈಗ ಆರ್ಥಿಕ ಇಲಾಖೆಯಲ್ಲಿ ಸಹಮತಿಯನ್ನು ಕೊಟ್ಟಿರುವಂಥದ್ದು. ಸೊ ಏನು ಕಂಡೀಷನ್ಸ್ ಹಾಕಿದ್ದಾರೆ ಅಂತ ಪ್ರತಿಯೊಂದು ನೀಟಾಗಿ ಪಾಯಿಂಟ್ ವೈಸ್ ಹೇಳಿದ್ದಾರೆ ಇಲ್ಲಿ. ಸೊ ಕಂಡೀಷನ್ ನಂಬರ್ ಒನ್ ನೋಡೋಣ ಈಗ. ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡ ನಂತರ ನೇಮಕಾತಿ ಅನುಮೋದನೆಗಾಗಿ ಆರ್ಥಿಕ ಇಲಾಖೆಯ ಅನಧಿಕೃತ ಟಿಪ್ಪಣಿ ಸಂಖ್ಯೆ. ನೋಡಿ, ಪ್ರತಿಯೊಂದಕ್ಕೂ ಟಿಪ್ಪಣಿಗೆ ಸಂಖ್ಯೆ ಇರುತ್ತೆ, ಅದನ್ನೆಲ್ಲ ಜಾಸ್ತಿ ಓದಲಿಕ್ಕೆ ಹೋಗಲ್ಲ ನಾನು. ಸೊ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಹದಿಮೂರಲ್ಲಿನ ಚೆಕ್ ಲಿಸ್ಟ್ ಅನುಬಂಧ ಮೂರರ ಅನ್ವಯ ಸಂಪೂರ್ಣ ಮಾಹಿತಿ ದಾಖಲೆಗಳೊಂದಿಗೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸುವುದು ಅಂತ ಇದೆ ಫಸ್ಟು. ಸೆಕೆಂಡ್ ಒನ್ನು, ಮೇಲ್ಕಂಡಂತೆ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಜಾರಿಯಲ್ಲಿರತಕ್ಕಂಥ ಅನುದಾನ ಸಂಹಿತೆ ಮತ್ತು ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳ ನಿಯಮಗಳನ್ನು ಪಾಲಿಸಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ಅಂದರೆ ಈ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂದರೆ ಇದಕ್ಕೂ ಕೂಡ ಒಂದು ಸಿ ಎನ್ ಆರ್ ರೂಲ್ ಅಂತ ಇರುತ್ತೆ. ಆ ಎಲ್ಲ ನಿಯಮಾವಳಿಗಳನ್ನು ನೋಡಿಕೊಂಡೇ ಅವ್ರು ಮಾಡ್ತಾರೆ. ಅದನ್ನು ಇಲ್ಲಿ ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಥವಾ ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಖಚಿತಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಸೆಕೆಂಡ್ ಕಂಡೀಷನ್ನು. ಹಾಗೆಯೇ ಮೂರನೇ ಷರತ್ತು ಏನಪ್ಪ ಅಂದರೆ, ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಾಗ ನಿಯಮಾನುಸಾರ ರೋಸ್ಟರ್ ಬಿಂದು ಮತ್ತು ಕಲ್ಯಾಣ ಕರ್ನಾಟಕದ ಮೀಸಲಾತಿಗಳನ್ನು ಕಡ್ಡಾಯವಾಗಿ ಪಾಲಿಸತಕ್ಕದ್ದು. ಈಗ ಹೇಗೆ ಗೌರ್ಮೆಂಟು ರೆಗ್ಯುಲರ್ ರಿಕ್ರೂಪ್ ರಿಕ್ರೂಟ್ಮೆಂಟ್ ಮಾಡ್ತಾರೋ ಟೀಚರ್ಸು, ಅದೇ ರೀತಿಯಾಗಿ ರೋಸ್ಟರ್ ಬಿಂದುಗಳು ಏನಿರುತ್ತೆ, ರಿಸರ್ವೇಷನ್ಸ್ ಕೋಟ ಇರ್ಬೋದು, ಆ್ಯಂಡ್ ಔಟ್ ಆಫ್ ಡಿಸ್ಟ್ರಿಕ್ಸ್ಗೆ ಅಲ್ಲಿ ಬರ್ತಕ್ಕಂಥ ರಿಸರ್ವೇಷನ್ಸ್ ಕೋಟ ಇರ್ಬೋದು, ಅಲ್ಲಿನ ರೋಸ್ಟರ್ ಬಿಂದುಗಳಾಗಿರ್ಬೋದು, ಇವೆಲ್ಲವನ್ನು ಅವರು ಕಡ್ಡಾಯವಾಗಿ ನಿಯಮಗಳ ಪ್ರಕಾರವಾಗಿ ಪಾಲಿಸಬೇಕು ಅಂತ ಇದೆ ಈಗ. ಸೊ ನೆಕ್ಸ್ಟು ಹಾಗೆಯೇ ಫೋರ್ತ್ ಕಂಡೀಷನ್ ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನವರೆಗೆ ವಿದ್ಯಾರ್ಥಿಗಳ ದಾಖಲಾತಿ, ಪರೀಕ್ಷಾ ಫಲಿತಾಂಶ ಮತ್ತು ಇವೆಲ್ಲವನ್ನು ಖಚಿತಪಡಿಸಿಕೊಳ್ಳುವುದು ಅಂತ. ಅಂದರೆ ಎಷ್ಟು ಅಡ್ಮಿಷನ್ ಆಗಿದೆ, ಅವ್ರ ರಿಸಲ್ಟ್ ಹೇಗೆ ಅಂತ, ಮೂಲಭೂತ ಸೌಕರ್ಯಗಳು ಉತ್ತಮವಾಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಶಾಲಾ ಕಾಲೇಜುಗಳು ಪ್ರಾರಂಭವಾದಾಗಿನಿಂದ ಅವಿಚ್ಛಿನ್ನವಾಗಿ ನಡೆಯುತ್ತಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು ಅಂತ. ಅಂದರೆ ಈಗ ಒಂದು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿ ಆ ಹುದ್ದೆಯನ್ನು ಭರ್ತಿ ಮಾಡ್ಕೊ ಮಾಡಿಕೊಂಡ ನಂತರದಲ್ಲಿ ಸೊ ಅಲ್ಲಿಂದ ಅಪ್ ಟು ಶಾಲೆ ಮತ್ತು ಕಾಲೇಜುಗಳು ಪ್ರಾರಂಭವಾದಾಗಿನಿಂದ ಇದುವರೆಗೂ ಕೂಡ ಅವಿಚ್ಛಿನ್ನವಾಗಿ ರನ್ನಿಂಗ್ ಆಗ್ತಾ ಇದೆ, ನಡೀತಾ ಇದೆಯೋ ಅದನ್ನು ಏನು ಮಾಡಬೇಕು ಇಲ್ಲಿ ಖಾತ್ರಿಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಮತ್ತೊಂದು ಷರತ್ತು. ಹಾಗೆಯೇ ಆರನೇದು ಬಂದ್ಬಿಟ್ಟು ಅನುದಾನಿತ ಶಾಲೆಗಳು ಮತ್ತು ಕಾಲೇಜುಗಳು ಆನ್ಲೈನ್ ಮೂಲಕ ವಿವರಗಳು ಮತ್ತು ದಾಖಲೆಗಳನ್ನು ಸಲ್ಲಿಸಲು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸುವುದು, ಅಂದರೆ ಸಾಫ್ಟ್ವೇರನ್ನು ಅಲ್ಲಿ ಪ್ರಿಪೇರ್ ಮಾಡಾಕಬೇಕು ಅಂತ. ಈ ತಂತ್ರಾಂಶದ ಮೂಲಕ ಪ್ರಸ್ತಾವನೆಗಳನ್ನು ವ್ಯವಹರಿಸುವುದು ಅಂತ ಹೇಳಿದ್ದಾರೆ. ಆನ್ಲೈನ್ ಮೂಲಕವಾಗಿಯೇ ಎಲ್ಲವನ್ನ ಇಲ್ಲಿ ವ್ಯವಹಾರ ಮಾಡಬೇಕು ಅಂತಕ್ಕಂಥದ್ದು ಇದೊಂದು ಕಂಡೀಷನ್ ಇದೆ. ಇನ್ನು ಏಳನೇ ಒಂದು I think ಪಾಯಿಂಟಲ್ಲಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಹುದ್ದೆಗಳನ್ನು ಅನುಮೋದಿಸಲು ಪ್ರತ್ಯಾಯೋಜಿಸಲಾದ ಆದೇಶ ಸಂಖ್ಯೆ E D one six T P, ಅಂದರೆ ಪ್ರತಿಯೊಂದು ಆದೇಶ ಸಂಖ್ಯೆಗಳಿಗೂ ಒಂದೊಂದು ನಂಬರ್ ಇರುತ್ತೆ. ಸೊ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಹನ್ನೊಂದನ್ನು ಹಿಂಪಡೆದು ಹುದ್ದೆಗಳ ಅನುಮೋದನೆಗಾಗಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಈಗ ಆಲ್ಮೋಸ್ಟ್ ಈಗ ಅಪ್ರೂವಲ್ ಪಾಸ್ ಮಾಡಿದೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಇಲಾಖೆಯಿಂದ ಪತ್ರಗಳು ಅಥವಾ ಟಿಪ್ಪಣಿಗಳಾಗಿರ್ಬೋದು, ಜ್ಞಾಪನಾ ಪತ್ರಗಳು ಅಥವಾ ಸುತ್ತೋಲೆಗಳು ಅದು ಬಂತು ಅಂದರೆ ಇಮಿಡಿಯೇಟ್ ನಿಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಮಾಡಿ ನಿಮಗೆ ಸೊ ನಮ್ಮ ಚಾನಲ್ ಮುಖಾಂತರವಾಗಿ I think ನಿಮಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ಅಂತೂ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಆಗುತ್ತೆ. ನೋಡಿ, ಇದು ಆರ್ಥಿಕ ಇಲಾಖೆಯಿಂದ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಅಂದರೆ ಅವರು ಅಪ್ರೂವಲ್ ಪಾಸ್ ಮಾಡಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ. ನೋಡಿ, ಇಲ್ಲಿ ಮೊದಲನೇ ಪ್ಯಾರಾಗ್ರಾಫ್ ಬೇಕಾದ್ರೆ ಓದ್ಬಿಡ್ತೀನಿ, ಅದನ್ನು ಮಾರ್ಕ್ ಮಾಡಿ. ಸಾಧ್ಯ ಆದರೆ ಈ ಒಂದು ಕಾಪಿಯನ್ನು ನನ್ನ ಟೆಲಿಗ್ರಾಮ್ ಚಾನಲ್ಗೂ ನಾನು ಹಾಕ್ತೀನಿ. ನಾನು ಯಾರು ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗ್ಬೋದು. ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ ನಾನು. ನೋಡಿ, ಇಲ್ಲಿ ಕೊಟ್ಟಿದ್ರಲ್ಲಿ ಆಡಳಿತ ಇಲಾಖೆಯ ಪ್ರಸ್ತಾವನೆಯನ್ನು ಪ್ರಸ್ತುತಿಸಲಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ತೊಂಬತ್ನಾಲ್ಕು ತೊಂಬತ್ತೈದರ ಶೈಕ್ಷಣಿಕ ಅವಧಿಯಲ್ಲಿ ಪ್ರಾರಂಭಗೊಂಡು ಈಗಾಗಲೇ ವೇತನ ಅನುದಾನಕ್ಕೆ ಒಳಪಟ್ಟ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳು, ಪದವಿ ಪೂರ್ವ ಕಾಲೇಜುಗಳು ಹಾಗೂ ಪದವಿ ಕಾಲೇಜುಗಳಲ್ಲಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಹದಿನಾರರಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆ ಹಾಗೂ ಮತ್ತಿತರ ಕಾರಣಗಳಿಂದ ಖಾಲಿಯಾಗಿರುವ ಬೋಧಕ ಹುದ್ದೆಗಳನ್ನು ಈ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆಯು ಸಹಮತಿಯನ್ನು ನೀಡಿರುವಂಥದ್ದು. ಈಗಾಗಲೇ ನಾನು ಏಳು ಷರತ್ತುಗಳನ್ನು ಓದಾಗ್ಬಿಟ್ಟಿದೆ. ಸೊ ಇವೆರಡನ್ನೂ ಕೂಡ ಕಾಪಿಯನ್ನು ಈಗ ನಾನು ನಿಮಗೆ ಟೆಲಿಗ್ರಾಮ್ಗೆ ಹಾಕ್ತೀನಿ, ಅಲ್ಲೂ ಕೂಡ ಓದ್ಕೊಳ್ಬೋದು. ಸೊ ಕಾಲಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಯಾವುದೇ ಅಪ್ಡೇಟ್ಸ್ ಬಂದರೂ ಕೂಡ ನಿಮಗೆ ಎಲ್ಲವನ್ನು ಪ್ರೊವೈಡ್ ಮಾಡ್ತಕ್ಕಂಥ ಕೆಲಸ ನಮ್ಮ ಕಡೆಯಿಂದ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಆಮೇಲೆ ಈ ವಿಡಿಯೋನ ಮುಗಿಸ್ಲಿಕ್ಕಿಂತ ಮುಂಚೆ ಒಂದು ಭಾಳ ಪ್ರಮುಖವಾದಂಥ ವಿಚಾರ ಇದೆ, ಅದನ್ನು ಹೇಳ್ಬಿಡ್ತೀನಿ. ಈಗ ಲಾಸ್ಟ್ ತ್ರೀ ಡೇಸಲ್ಲಿ ನ್ಯೂಸ್ ಫಸ್ಟಲ್ಲಿ ಮತ್ತು ಟಿ ವಿ ನೈನಲ್ಲಿ ಏನು ಎಜುಕೇಷನ್ ಮಿನಿಸ್ಟರ್ ಸುದ್ದಿಗೋಷ್ಠಿಯನ್ನು ಮಾಡಿದರು, ಅದಕ್ಕೆ ಸಂಬಂಧಪಟ್ಟಂಥ ವೀಡಿಯೋಸನ್ನ ಅಪ್ಲೋಡ್ ಮಾಡಿದ್ದೀವಿ ನಾವು. ಏಕೆಂದರೆ ಯಥಾಸ್ಥಿತಿಯಾಗಿ ನಾವು ಅದನ್ನು ಡೌನ್ಲೋಡ್ ಮಾಡಿ ಹಾಕ್ಲಿಕ್ಕೆ ಬರಲ್ಲ, ಅದನ್ನು ಅಲ್ಲಿ ಸಾಕಷ್ಟು ಚೇಂಜಸ್ ಮಾಡಬೇಕಾಗುತ್ತೆ, ಒಂದಷ್ಟು ಶೀರ್ಷಿಕೆಯನ್ನು ಹಾಕಬೇಕಾಗುತ್ತೆ. ಸೊ ಆ ವಿಡಿಯೋ ಫಾರ್ಮ್ಯಾಟ್ಸನ್ನು ಅಂದರೆ ಅವರು ಸುದ್ದಿಗೋಷ್ಠಿ ಮಾಡಿರ್ತಕ್ಕಂಥ ವಿವರಗಳು ಸೇಮ್ ಇರುತ್ತೆ ಅವ್ರು ಮಾತಾಡಿರುವಂಥದ್ದು, ಬಟ್ ಆದರೆ ಆ ವಿಡಿಯೋ ರೆಸೊಲ್ಯೂಷನ್ಸ್ ಇದೆಯಲ್ಲ ಅದು ಒಂಚೂರು ಅಲ್ಲಿ ಚೇಂಜಸ್ ಮಾಡಿರ್ತೀವಿ ನಾವು, ಯಾಕೆಂದರೆ ಅದು ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸೊ ಅವೆಲ್ಲವನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು. ತುಂಬ ಜನ ಹಳೇದು ಹಾಗೆ ಹೀಗೆ, ಯಾವುದು ಹಳೇದು ಇಲ್ಲ ಸರ್, ತಲೆ ಕೆಡಿಸ್ಕೋಬೇಡಿ. ಯಾಕೆಂದರೆ ನಾನು ಕಮೆಂಟ್ ಮಾಡೋರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ ನಾನು. ಸೊ ಕಾಲಕ್ಕೆ ಕಾಲಕ್ಕೆ ನ್ಯೂಸ್ ಚಾನಲ್ಸನ್ನು ವಾಚ್ ಮಾಡಿ, ನೀವು ಬೇಕಾದ್ರೆ ಟೂ ಡೇಸ್ ಬ್ಯಾಕ್ ಬ್ರೌಸ್ ಮಾಡಿ, ನ್ಯೂಸ್ ನ್ಯೂಸ್ ಫಸ್ಟಲ್ಲಿ ನೋಡಿ, ಅಲ್ಲೂ ಕೂಡ ಸುದ್ದಿಗೋಷ್ಠಿ ಮಾಡಿದರೆ ಎಜುಕೇಷನ್ ಡಿಪಾರ್ಟ್ ಡಿಪಾರ್ಟ್ಮೆಂಟ್ನ ಮಿನಿಸ್ಟರು. ಇನ್ನು ಟಿ ವಿ ನೈನಲ್ಲಿ ಕೂಡ ಅವರು ಸುದ್ದಿಗೋಷ್ಠಿಯನ್ನು ಮಾಡಿದ್ದಾರೆ. ಅಲ್ಲಿ ಫಿಸಿಕಲ್ ಟೀಚರ್ಸ್ ಬಗ್ಗೆ, ಗೆಸ್ಟ್ ಟೀಚರ್ಸ್ ಬಗ್ಗೆ, ಟೀಚರ್ ಇಕ್ವಿಪ್ಮೆಂಟ್ಸ್ ಬಗ್ಗೆ ಸೊ ಸಾಕಷ್ಟು ಹೇಳಿದ್ದಾರೆ. ಅವರು ಏನೆಲ್ಲ ಟಾಕ್ ಮಾಡಿದ್ರೆ ಎಲ್ಲವನ್ನು ನಿಮಗೆ ನಾನು ಒಂದು ಐದು ನಿಮಿಷ ಹತ್ತು ನಿಮಿಷ ವಿಡಿಯೋನ ಯಾವುದು ಪ್ರಮುಖವಾದ ಅಂಶಗಳಿದೆ ಅದನ್ನು ನಾವು I think ಅದನ್ನು ರಿಶ್ಯೂ ಮಾಡಿ ಅದನ್ನು ಎಲ್ಲೆಲ್ಲಿ ಏನು ಚೇಂಜಸ್ ಮಾಡಬೇಕು, ಕೆಲವೊಂದನ್ನು ವೀಡಿಯೋ ಎಡಿಟಿಂಗ್ ಮಾಡಬೇಕಾದ್ರೆ ಅವೆಲ್ಲವನ್ನು ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ವಿ. ಅಂದರೆ ಮಾತಾಡೋದು ಎಲ್ಲವೂ ಕೂಡ ಟ್ರೂ. ಅದು ಅಲ್ಲಿ ನಾವು ಮಾತಾಡಿರ್ತಕ್ಕಂಥ ಸಂಗತಿಗಳನ್ನು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ, ಆ ವಿಡಿಯೋ ಮೋಡನ್ನು ಚೇಂಜ್ ಮಾಡೋದು ಹೊರತು ಅವ್ರು ಏನು ಸುದ್ದಿಗೋಷ್ಠಿ ಮಾಡಿದರೆ ಟೀಚರ್ ಎಕ್ವಿಪ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಅದನ್ನು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ. ಬಟ್ ನಾವು ವೀಡಿಯೋ ಮಾಡಬೇಕಾದ್ರೆ ಅಲ್ಲಿ ನಾವು ಚೇಂಜಸ್ ಮಾಡ್ಕೋತೀವಿ, ಯಥಾಸ್ಥಿತಿ ಹಂಗೆ ಮಾಡೋಂಗಿಲ್ಲ. ಯಾಕೆಂದರೆ ಅದು ಯೂಟ್ಯೂಬರ್ಸ್ಗೆ ಗೊತ್ತಿರುತ್ತೆ ಯಾವುದನ್ನು ಹೇಗೆ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ನಾವು ಹಾಗೆ ಮಾಡಿದ್ದೀವಿ. ಅದು ಯಾವುದು ಫೇಕ್ ಆಗಲಿ ಹಳೇದಾಗಲಿ ಏನೂ ಇಲ್ಲ. ಸೊ ನಿಮಗೆ ಡೌಟ್ ಇದ್ದರೆ ದಯಮಾಡಿ ಟೂ ಡೇಸ್ ಬ್ಯಾಕ್ ನ್ಯೂಸ್ ಫಸ್ಟನ್ನು ಬ್ರೌಸ್ ಮಾಡಿ. ಸೊ ಸಾಧ್ಯ ಆದರೆ ಹಾಗೆ ಟಿ ವಿ ನೈನ್ ಕೂಡ ಅಲ್ಲಿ ಬ್ರೌಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಪ್ಲೇಲಿಸ್ಟ್ ಚೆಕ್ ಮಾಡಿ ಹೋಗ್ಬಿಟ್ಟು ಯೂಟ್ಯೂಬ್ ಚಾನಲ್ಸಲ್ಲಿ ಅಲ್ಲಿ ಅವ್ರು ಏನು ಸುದ್ದಿಗೋಷ್ಠಿ ಮಾಡಿದ್ದಾರೆ ಸುಮಾರು ಒಂದು ಗಂಟೆ ಒಂದೂವರೆ ಗಂಟೆಗಳ ಕಾಲ ಅದನ್ನು ನೋಡಿಕೊಂಡು ನೀವು ಅಲ್ಲಿ ಅರ್ಥ ಮಾಡ್ಕೊಳ್ಳೋದು. ಸೊ ಧನ್ಯವಾದ ಇಷ್ಟೊತ್ತು ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.